ಎಷ್ಟು ಬಂಡವಾಳದಿಂದ ಶುರು ಆಯ್ತು ಮೇಡಮ್ ಇದು?
ಸರ್ ನಾನು ಫೈವ್ ಹಂಡ್ರೆಡ್ ರುಪೀಸಿಂದ ಮಾಡಿದೆ ಸರ್.
ಐನೂರು ರೂಪಾಯಿಂದ?
ಐನೂರು ರೂಪಾಯಿಂದ ಸರ್.
ಹಾ
ಆರ್ಡ್ರ್ ಕೊಡ್ತಾರಲ್ಲ ಸರ್, ಅದೇ ಅಲ್ವಾ ಸರ್ ನಮ್ಗೆ ಅನ್ನ ಅಲ್ವರಾ?
ಹಾ ಹೌದು.
ನಾವು ಜಂಬ ಮಾಡಿದ್ರೆ ದೇವ್ರು ನಮ್ಗೆ ಅನ್ನ ಕೊಡುತ್ತಾ?
ಹಾ ಹಾ
ಕೊಡಲ್ಲ, ಖಂಡಿತ ಕೊಡಲ್ಲ. ಹದಿನೈದು ವರ್ಷದಿಂದ ಒಂದು ಬಟ್ಟೆ ನಾನು ರಿಟರ್ನ್ ನನ್ನ ಮನೆಗೆ ತಗೊಂಡ್ ಬಂದಿಲ್ಲ ಸರ್.
ಹೌದಾ?
ಆ ಥರ ನನಗೆ ಆಶೀರ್ವಾದ ಇದೆ ಸರ್, ಅನ್ನ ಕೊಟ್ಟಿದೆ ಸರ್ ನನಗೆ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ?
ನಾ ಬಟ್ಟೆ ಬೇಕಾ? ಬಟ್ಟೆ ಬೇಡವಾ? ಅಣ್ಣ ಏನೋ ಇದು ಮಾಡ್ತಾ ಇದ್ದಾರೆ. ಅಣ್ಣ ಬಟ್ಟೆ ಇದೆಯಾ ಅಣ್ಣ? ಅಣ್ಣ ಬಟ್ಟೆ ಬೇಡವಾ? ಇದಾವಾ? ಅಣ್ಣ ಬಟ್ಟೆ ಅಣ್ಣ ಬಟ್ಟೆ
ಬೇಕರಿಗಳಲ್ಲಿ ಡ್ರೈ ಹಾಕಲಿರ್ತಾರಲ್ಲ ಯಾರು ಬ್ರೆಡ್ ಟೋಸ್ಟ್.
ಅಣ್ಣ ನ್ಯಾಪ್ಕಿನ್ಸ್ ಬೇಕಾ? ತಗೊಳ್ತಾ ಇದ್ರಲ್ಲ, ಇದ್ದಾವಾ? ಅಣ್ಣ ಬಟ್ಟೆ ತಗೊಳ್ತಾರಲ್ಲ ಅಣ್ಣ. ಅಣ್ಣ ಬಟ್ಟೆ ಇದಾವಾ?
ಏ ತಗೊಳಲ್ಲ,
ಏ ತಗೊಳ್ಳಿ ಅಣ್ಣ.
ನೂರು ರೂಪಾಯಿಗೆ.
ಹತ್ತು,
ಏ ಬೇಡ ಬಿಡ, ಕೊಡ ನೂರು ರೂಪಾಯಿ ಕೊಡ ಇಲ್ಲ ನನ್ನ ಹೇಳ ತಗಣ್ಣ ಅಂತ.
ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಅಣ್ಣ
ಇಷ್ಟ ಏನ್ ಕ್ಲೈಬು ಏನ್ ಕೈ ಬಟ್ಟೆಗೆ ಬೇಕು? ಇಷ್ಟ ಕೈ ಬಟ್ಟೆ ಇಲ್ಲ.
Hundred rupees
okay
ತೊಳಿ ಭಯ್ಯ.
ಏಕ್ ಪಿಚ್ಚಿ
ಫೈವ್. ಹ್ಞೂ ಹಾಂ ಪಾಂಚ್. ಹ್ಞೂ ತೊಳಿ. ದಸ್ ರೂಪಾಯಿ. ಹಾಂ ಭಯ್ಯ ನಿಂಗೆ?
आंटी
ಹಾಂ
ब्लैक वाला लो, उसका जैसा मत लो, बाद में उसका गंदा होगा तो मेरा लेगा।
ಓಕೆ ಭಯ್ಯ. ಹ್ಞೂ
ಎಷ್ಟು ವ್ಯಾಪಾರ ಮಾಡಿದ್ರಿ ಈಗ?
ಮಾಡಿ hundred one thirty one fifty one sixty ಮಾಡಿದೆ ಸರ್.
ನೋಡು, ಐದು ನಿಮಿಷದಲ್ಲಿ ನೂರ ಅರವತ್ತು ರೂಪಾಯಿ ಅಲ್ವಾ?
ಹಾಂ ಮಾಡಿದೆ.
ಓಕೆ. ಹಾಂ, ಬನ್ನಿ, ಹಾಗೆ ನಿಮ್ಮ ಜರ್ನಿ ಮಾತಾಡ್ತಾ ಹೋಗೋಣ.
ಹ್ಞೂ ಮಧುಗಿರಿ ಸರ್.
ಯಾವ ಊರು ಮೇಡಮ್ ಮೂಲ ನಿಮ್ಮದು? ಮಧುಗಿರಿ.
ಮಧುಗಿರಿ.
ಹಾಂ ಹಾಂ ಹಾಂ. ಮಧುಗಿರಿಯಿಂದ ಬೆಂಗಳೂರಿಗೆ ಹೆಂಗೆ?
ಆಯಿತು ಸರ್, ಆಗಲೇ ಸುಮಾರು ವರ್ಷ ಆಯಿತು, ಒಂದು ಹದಿನಾ ಹದಿನಾರು ಹದಿನೈದು ವರ್ಷ ಆಯಿತು ಸರ್ ಬಂದು.
ಹ್ಞೂ, ಹದಿನೈದು ವರ್ಷ ಆಯಿತು ಬೆಂಗಳೂರಿಗೆ ಬಂದು.
ಹಾಂ ಬೆಂಗಳೂರಿಗೆ ಬಂದು.
ಹಾಂ, ಇದೇ ಬಿಸ್ನೆಸ್ ಮಾಡ್ತಾ ಇದ್ದೀರಿ?
ಹಾಂ, ತಾಯಿ ಮನೆ ಎಲ್ಲ ಬೆಂಗಳೂರೇ, ಅಂದರೆ ಗಂಡನ ಮನೆ ಬಂದು ಮಧುಗಿರಿ.
ಹಾಂ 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 ಹಾಂ.
ಹಾಂ
ಇಲ್ಲಿ ಬೆಂಗಳೂರಿಗೆ ಶಿಫ್ಟ್ ಆಗಿ ಹದಿನೈದು ವರ್ಷ.
ಹಾಂ ಹಾಂ ಅದೇ ಬಿಸ್ನೆಸ್ಸೇ ಸರ್, ಇದೇ ಬಿಸ್ನೆಸ್ಸೇ.
ಅವಾಗಿಂದ ಇದೇ ಬಿಸ್ನೆಸ್ ಮಾಡ್ತಾ ಇದ್ದೀರಿ? ಓಕೆ ಓಕೆ. ಹಾಂ, ಹೆಂಗೆ ನಡೀತಾ ಇದೆ? ಬನ್ನಿ ಹಂಗೆ.
ಪರವಾಗಿಲ್ಲ ಸರ್, ಪರವಾಗಿಲ್ಲ ಸರ್, ಹೆಂಗೋ ನಡ್ಕೊಂಡು ಹೋಗ್ತಾ ಇದೆ.
ಹಾಂ ಹಾಂ, ಓಕೆ. ಇದು ಈ ಈ ವಿಜಯನಗರಕ್ಕೆ ಇವತ್ತು ಬಂದಿದ್ದೀರಿ?
ಹಾಂ, ವಿಜಯನಗರಕ್ಕೆ ಇವತ್ತು ಬಂದಿದ್ದೀನಿ.
ಒಂದೊಂದು ಏರಿಯಾ ಒಂದೊಂದು ಸಲ
ಹಾಂ, ಒಂದೊಂದು ಏರಿಯಾ ಒಂದೊಂದು ಏರಿಯಾ ಒಂದೊಂದು ಸಲ ಒಂದೊಂದು ದಿವಸ ಹೋಗ್ತೀನಿ ಸರ್.
ಹೋಗ್ತೀರಿ?
ಹಾಂ ಹಾಗೆ
ಹಾಂ ಹಾಂ ಹಾಂ. ಡೈಲಿ ಎಷ್ಟು ಅವರ್ ಸೇಲ್ ಮಾಡ್ತೀರಿ ಮೇಡಮ್?
ಎಲ್ಲ ಆಗುತ್ತೆ ಸರ್. ಒಂದು two hours two one and half ಅವರ್ಸಲ್ಲಿ ಎಲ್ಲ ಸೇಲ್ ಆಗೋಗುತ್ತೆ.
ಎಷ್ಟು?
ಒಂದು ಮೂವತ್ತು dozen thirty five thirty five dozen ಮಾರ್ತೀನಿ sir.
Thirty five dozen ಅಂದ್ರೆ ಒಂದು ಡಜನ್ಗೆ ಎಷ್ಟು?
Twelve piece.
ಹನ್ನೆರಡು. ಮುನ್ನೂರ ಅರವತ್ತು ಟವಲ್ ಎರಡು ಅವರಲ್ಲಿ ಖಾಲಿ ಆಗುತ್ತೆ.
ಹಾಂ, ಮುನ್ನೂರ ಅರವತ್ತು. ಹಾಂ, ಎರಡು ಅವರ್ ಖಾಲಿ ಆಗುತ್ತೆ ಸೊ.
ಹಾಂ, ಎಲ್ಲಿಂದ ತರಿಸ್ತೀರಿ ಮೇಡಮ್ ಇದು?
ಇದನ್ನು ತಮಿಳ್ನಾಡಲ್ಲಿ ಸರ್ ಅದು ಮ್ಯಾನುಫ್ಯಾಕ್ಚರಿಂಗ್ ಆಗೋದು.
ಹಾಂ
ಇಲ್ಲಿ ನಾಯಂದಳ್ಳಿಲಿ ಗೋಡನ್ ಅಂತ ಇದೆ, ನಾಯಂದಳ್ಳಿಲಿ ಗೋಡನಲ್ಲಿ ಅಲ್ಲಿ ಬಂದು ಸ್ಟಾಕ್ ಬೀಳುತ್ತೆ.
ಹಾಂ ಹಾಂ, ಓಕೆ.
ನಾವು ಹೋಗ್ಬಿಟ್ಟು ಐಟಮ್ ತೊಗೊಂಡು ಬಂದು ಹಿಂಗೆ ಎಲ್ಲ ಹದಿನೈದು ವರ್ಷದಿಂದ ನನಗೆಲ್ಲ ಆರ್ಡ್ರುಗಳು ಬರುತ್ತೆ ಸರ್ ಫೋನಲ್ಲಿ.
ಹಾಂ ಹಾಂ ಹ್ಞೂ
ಎಲ್ಲ ಹೋಟೆಲ್ಸು ಹೋಟೆಲ್ಸು ಮತ್ತು ರೆಸ್ಟೋರೆಂಟ್ಸ್ಗಳು, ಆಮೇಲೆ ತಿರ್ಗಾ ಜ್ಯೂಸ್ ಅಂಗಡಿಗಳು, ಬೇಕ್ರಿ, ಕಾಂಡಿಮೆಂಟ್ ಸ್ಟೋರ್ಸು ಎಲ್ಲ ಆರ್ಡ್ರುಗಳು ಬರುತ್ತೆ ಸರ್.
ಹಾಂ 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 ಹಾಂ
ಎಲ್ಲ ತಗೊಂಡು ಮಾ ಫೋನ್ ಮಾಡ್ತಾರೆ, ತೊಗೊಂಡೋಗಿ ಕೊಟ್ಬಿಟ್ಟು ಬರ್ತೀನಿ ಸರ್.
ಹಾಂ ಹ್ಞೂ ಮಾಡ್ತೀರಿ. ಇದು ಮಾಡ್ಬೇಕಂತ ಐಡಿಯಾ ಬಂದಿದ್ದೆ ಹೇಗೆ ಮೇಡಮ್?
ಹಾಂ, ಮಾಡ್ತೀನಿ ಸರ್. ಸರ್ ಹಿಂಗೆ ಒಬ್ರು ನೋಡ್ಕೊಂಡು ಹಿಂಗೆ ಮಾಡ್ಕೊಂಡು ಏನೇನೋ ಒಂದು ಮಾಡಬೇಕು ಜೀವನದಲ್ಲಿ.
ಹ್ಞೂ
ಏನಾನ ಒಬ್ರು ಕೈ ಕೆಳಗಡೆ ಕೆಲ್ಸಕ್ಕೆ ಹೋದ್ರೆ ನಮ್ಮ ಪರ್ಸ್ನಲಾಗಿ ನಾವು ರಜಾ ಹಾಕಕ್ಕಾಗಲ್ಲ, ಎಲ್ಲ ನಾವು ಹೋಗ್ಬೇಕು ಬರಬೇಕು ಅಂತಂದ್ರೆ.
ಹ್ಞೂ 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 ಹ್ಞೂ
ಅದಕ್ಕೆ ಇದನ್ನೇ ನಾನು ownbussiness ಆಗಿ ನಾನು ಮಾಡ್ಕೊಂಡಿದ್ದೀನಿ ಸರ್. ಸುಮಾರು ನನ್ಗೆ ಕಷ್ಟ ಸುಖ ಎಲ್ಲ ನಂಗೆ ತುಂಬಾ ಚೆನ್ನಾಗಿ ಇದು ಆಗಿ ಬಂದಿದೆ ನನಗೆ. ನನ್ನ ಕಷ್ಟ ಎಲ್ಲ ನನಗೆ ಇದಾಗಿದೆ, ಪರಿಹಾರ ಆಗಿದೆ.
ಹಾಂ ಹಾಂ.
ಇದರಿಂದ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಸರ್.
ಏನು ಓದಿದ್ದೀರಾ ನೀವು madam?
Sir second P U C pass ಮಾಡ್ಕೊಂಡಿದ್ದೀನಿ sir.
Second P U C pass ಮಾಡಿದ್ರಿ.
ಹಾಂ ಹಾಂ, ಮದುವೆ ಆಗಿದೆ.
ಮದುವೆ? ಹ್ಞೂ.
ನಮ್ಮ ನಮ್ಮ ಹಸ್ಬೆಂಡ್ ಬಂದು auto business sir sir.
Auto ಅವ್ರು ಓಡಿಸ್ತಾರೆ, ನೀವು ಇಲ್ಲಿ ಬಿಸ್ನೆಸ್ ಮಾಡ್ತೀರಿ.
ಹಾಂ ಹಾಂ, ಬಿಸ್ನೆಸ್ ಮಾಡ್ತಾ ಇದ್ದೀನಿ ಸರ್.
ಓಕೆ, ಎಷ್ಟು ಬಂಡವಾಳ ಹಾಕ್ತೀರಿ ಡೈಲಿ?
ಡೈಲಿ ಅದೇ ಸರ್, ಒಂದು ಮೂರು ಸಾವಿರ ಬಂಡವಾಳ ಹಾಕ್ತೀನಿ ಸರ್.
ಹಾಂ ಹಾಂ,
ಒಂದು ಐನೂರರಿಂದ ಆರುನೂರು ರೂಪಾಯಿ ಸಂಪಾದನೆ ಆಗುತ್ತೆ ಸರ್, ಆಗುತ್ತೆ.
ಸಂಪಾದನೆ ಆಗುತ್ತೆ ಇದು.
ಪೆಟ್ರೋಲ್ ಎಲ್ಲ ಬಿಟ್ಟು.
ಓಕೆ, ಒಂದ್ ಕಡೆ ಇರೋದಿಲ್ಲ, ಈ ಸ್ಕೂಟ್ರಲ್ಲಿ ಓಡಾಡ್ತಾ ಇರೋದೆ.
ಹಾಂ, ಓಡಾಡ್ತೀನಿ ಸರ್, ಓಡಾಡ್ತೀನಿ.
ಹಾ, ಹೌದಾ?
ಎಲ್ಲಿ ಹಾಂ, ಆಲ್ ಓವರ್ ಎಲ್ಲ ಬೆಂಗಳೂರು ಅಂದರೆ ಎಲ್ಲ ಆರ್ಡ್ರುಗಳು ಬರುತ್ತೆ sir. Basaveshwara Nagar, Rajajinagar, J P Nagar, Kathriguppe ಎಲ್ಲ ಕಡೆ ಆರ್ಡ್ರುಗಳು ಬರುತ್ತೆ ಸರ್. ಎಲ್ಲ ತೊಗೊಂಡೋಗಿ ಕೊಟ್ಬಿಟ್ಟು ಬರ್ತೀನಿ ಸರ್.
ಈ ಸ್ಕೂಟ್ರಲ್ಲಿ ಓಡಾಡ್ತೀರಿ ನೀವು?
ಹಾಂ, ಸ್ಕೂಟ್ರಲ್ಲಿ ಓಡಾಡ್ತೀನಿ ಸರ್.
ಹಾ ಹಾ. ಇಲ್ಲಿ ಈಗ ಬಂದಿದ್ದೀರಲ್ಲ ವಿಜಯನಗರಕ್ಕೆ, ಇಲ್ಲೇನೋ ಇಲ್ಲಿ ಓಕೆ.
ಇಲ್ಲೆಲ್ಲ ಹಳೆ ಕಸ್ಟಮರ್ಸ್ ಇದ್ದಾರೆ ಸರ್, ಓಲ್ಡ್ ಕಸ್ಟಮರ್ಸ್ಗಳಿದ್ದಾರೆ.
ಹಾ
ಮತ್ತೆ ಫೋನ್ ಮಾಡ್ತಾರೆ, ಮೇಡಮ್ ಬಟ್ಟೆ ಬೇಕು ಅಂತ, ತೊಗೊಂಬಂದು ಕೊಡ್ತೀನಿ ಸರ್.
ಹಾ ಹಾ ಹಾ, ತೊಗೊಂಡೋಗಿ ಕೊಟ್ಬಿಡ್ತೀರಿ.
ಹಾಂ, ತೊಗೊಂಡೋಗಿ ಕೊಟ್ಬಿಡ್ತೀನಿ.
ಎಷ್ಟಿವು?
ಹಂಡ್ರೆಡ್ಗೆ ಏಯ್ಟ್ ಪೀಸು ಸರ್.
ಎಂಟು ಪೀಸು ಹಂಡ್ರೆಡ್.
ಹಾಂ, ಹಂಡ್ರೆಡ್ಗೆ. ಹಾಂ,
ಇದು ಇಲ್ಲಿ ಸಿಗಲ್ವಾ? ಯಾಕೆ ಅಲ್ಲಿಂದಾನೇ ತರಿಸ್ತೀರಿ?
ಇಲ್ಲೇ ಇಲ್ಲಿ ಇಲ್ಲಿ ಸಿಗುತ್ತೆ ಸರ್, ಮಾರ್ಕೆಟಲ್ಲಿ ಸಿಗುತ್ತೆ.
ಹಾ
ಬಟ್ ಏನಂದ್ರೆ ನನಗೆ ರೀಸನಬಲ್ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ ಸರ್ ಇದು ಮಾರ್ಕೆಟಲ್ಲಿ ತಗೊಳ್ಳೋದ್ಕಿಂತ.
ಹಾ ಹಾ
ಅದಕ್ಕೆ ಅಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಆಗೋದು ತಮಿಳ್ನಾಡು ಸರ್, ಈರೋಡು.
ಹಾ ಹಾ
ಅಲ್ಲಿಂದ ನಾನು ತರಿಸ್ತೀನಿ. ಹದಿನೈದು ವರ್ಷದಿಂದ ನಾನು ಆ ಓನರ್ ಹತ್ರನೇ ನಾನು ಪರ್ಚೇಸಿಂಗ್ ಮಾಡ್ತಿರೋದು.
ಹಾ
ಬಟ್ ಏನಂದ್ರೆ ಅವ್ರೇನ ಇದು ಡಜನ್ಗೆ ಇಷ್ಟು ಅಂತ ಕಡಿಮೆ ಹಾಕೊಡ್ತಾರೆ, ಅದರಿಂದ ತಗೋತೀನಿ.
ಹ್ಞೂ ಒಂದು ಒಂದೇ ಸಲ ತರಿಸ್ಬಿಡ್ತೀರಾ?
ಒಂದೇ ಸಲ ತ ಅದೇ ಹೆಂಗ್ ಬೇಕೋ ಹಂಗೆ ಒಂದು ಬೇಲ್ ತರಿಸ್ತೀನಿ ಸರ್. ಒಂದು ಬೇಲಲ್ಲಿ ನೂರು ಡಜನ್ ಬರುತ್ತೆ.
ಹಾಂ,
ಆದರೆ ಏನಂಗೆ ಒಂದು ಫೋರ್ ಫೈವ್ ಡೇಸಲ್ಲಿ ನಾನು ಅದನ್ನು ಕಂಪ್ಲೀಟ್ ಮಾಡ್ತೀನಿ.
ಕಂಪ್ಲೀಟ್ ಮಾಡ್ತೀರಿ? ಅಷ್ಟು ಮಕ್ಕಳು ಎಷ್ಟು ಜನ ನಿಮಗೆ?
ಹಾಂ, ಕಂಪ್ಲೀಟ್ ಮಾಡ್ತೀನಿ ಸರ್. ಮಕ್ಕಳು ಸರ್ ಇಬ್ಬರು ಗಂಡು ಮಕ್ಕಳಿದ್ದಾರೆ.
ಹಾಂ
ಆ ದೊಡ್ಡವನು ಡಿಗ್ರಿ ಓದ್ತಿದ್ದಾನೆ, ಸೆಕೆಂಡ್ ಇಯರ್ ಡಿಗ್ರಿ.
ಹಾಂ,
ಆ ಚಿಕ್ಕ ಮಗ ಏಯ್ತ್ ಸ್ಟ್ಯಾಂಡರ್ಡು ಸರ್.
ಏ ಸ್ಟ್ಯಾಂಡರ್ಡ್.
ಹಾಂ,
ಹಾಂ, ಏನು ಹೇಳ್ತೀರಿ ಲೈಫ್ ಇದರಲ್ಲಿ ಇದನ್ನ ಮಾಡಿದ್ದೀರಿ, ಒಂದು ಮಾದರಿ ನೀವು.
ಮಾಡ್ಕೊಂಡು ಹೋಗ್ಬೇಕಲ್ಲ ಸರ್, ಒಬ್ರ ಮೇಲೆ ಡಿಪೆಂಡ್ ಆಗಲ್ಲ, ಡಿಪೆಂಡ್ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಮನೆ ಸಂಸಾರ ದೊಡ್ಡದು, ಮಕ್ಕಳು ಓದ್ತಿದ್ದಾರೆ, ಎಜುಕೇಶನ್ ಮಾಡಿಸ್ತಿದ್ದೀನಿ.
ಹ್ಞೂ
ಏನು ಮಾಡ್ತೀರಾ, ಮಾಡ್ಬೇಕಲ್ಲ ಸರ್ ಏನನ ಒಂದು
ಹ್ಞೂ
ಹಾಗೆ.
ಏ ಒಳ್ಳೆ ಇದನ್ನ ಒಟ್ಟು ಹದಿನೈದು ವರ್ಷದಿಂದ ಬಿಟ್ಟೇ ಇಲ್ಲ ನೀವು.
ಹಾಂ, ಬಿಟ್ಟೇ ಇಲ್ಲ ಸರ್.
ಹಾಂ
ನನಗೆ ಇದು ಅನ್ನ ಕೊಟ್ಟಿದೆ ಸರ್ ನನಗಿದೆ. ಇದು ನಾನು ಯಾವುದೇ ಕಾರಣಕ್ಕೂ ಮರೆಯೋಕ್ಕಾಗಲ್ಲ.
ಹಾಂ
ಯಾಕಂದರೆ ನನ್ನ ಕಷ್ಟಗಳು, ನನ್ನ ಕಷ್ಟ ಸುಖ, ಮತ್ತು ನನಗೇನೇ ಒಂದು ಪ್ರಾಬ್ಲಮ್ಸ್ ಆದ್ರೂ ನನಗೆಲ್ಲ ಇದು ಸಾಲ್ವ್ ಮಾಡ್ಕೊಟ್ಟಿದೆ ಸರ್.
ಹ್ಞೂ
ಬಟ್ಟೆ ಮಾರಿನೇ ನಾನು ಅದನ್ನು ಸಾಲ್ವ್ ಮಾಡ್ಕೊಂಡಿದ್ದೀನಿ ನನ್ನ ಪ್ರಾಬ್ಲಮ್ಸ್ನ. ಮಕ್ಕಳ ಮಕ್ಕಳನ್ನ ಓದ್ ಓದಿಸ್ತಾ ಇದ್ದೀನಿ, ಎಜುಕೇಷನ್ ಮಾಡಿಸ್ತಾ ಇದ್ದೀನಿ.
ಹಾಂ ಹಾಂ ಹಾಂ
ಡೈಲಿ ಬಂದಿದ್ದು ಕೂಡಿಕೊಂತೀನಿ ಸರ್. ಬಂದಿದ್ದ ಲಾಭ ನಾನು ಕೂಡಿಕೊಂಡು ಅದರಲ್ಲೇ ಟರ್ನ್ ಓವರ್ ಮಾಡ್ಕೊಂಡು ಹೋಗ್ತೀನಿ ಸರ್.
ಹಾಂ ಹೌದಾ?
ಹಾಂ,
ಓಕೆ. ಅದು ಎಷ್ಟು ಸುತ್ತೀರಿ ಡೈಲಿ?
ಟ್ವೆಂಟಿ ಕಿಲೋಮೀಟ್ರ್, ಹಾಂ, ಇಪ್ಪತ್ತು ಕಿಲೋಮೀಟ್ರ್, ಇಪ್ಪತ್ತೈದು ಕಿಲೋಮೀಟ್ರ್ ಹೋಗ್ತೀನಿ ಸರ್.
ಇಪ್ಪತ್ತು ಕಿಲೋಮೀಟರ್ ಇದರಲ್ಲಿ ಎಲ್ಲ ಕಡೆ ಹೋಗ್ತೀರಿ?
ಹಾಂ, ಎಲ್ಲ ಕಡೆ ಹೋಗ್ತೀನಿ ಸರ್.
ಈಗ ನೋಡ್ತಾ ಇರೋರು ನಿಮ್ಮ ಟವಲ್ ಬೇಕು ಅಂದ್ರೆ ಯಾರು ಫೋನ್ ಮಾಡಿದ್ರೆ ಅಲ್ಲಿಗೆ ಹೋಗಿ ಕೊಡ್ತೀರಿ ನೀವು?
ಹಾಂ, ಹೋಗಿ ಕೊಡ್ತೀನಿ ಸರ್, ಖಂಡಿತ ಕೊಡ್ತೀನಿ ಹೋಗಿ.
ಹೌದಾ? ನಿಮ್ಮ ಅಡ್ರೆಸ್ ಎಲ್ಲಿರ್ತೀರಿ ಹಾಗಾದ್ರೆ ನೀವು?
ಹಾಂ, ಕೊಡ್ತೀನಿ. ಏನು ಸರ್ ನಮ್ಮದು ಇದು ಸರ್ ಕತ್ರಗುಪ್ಪೆ ನಮ್ಮದು ಮನೆ.
ಕತ್ರಿಗುಪ್ಪೆ, ಅಲ್ಲಿಂದ ಹೋಗ್ತೀರಾ?
ಹಾಂ ಹಾಂ, ಅಲ್ಲಿಂದ ಹೋಗ್ತೀನಿ ಸರ್.
ನಿಮ್ಮ ಹೆಸರು ಫೋನ್ ನಂಬರ್ ಏನಾದರೂ ಹೇಳ್ತೀರಾ ಹಂಗಾದ್ರೆ?
ಹಾಂ, ಸವಿತಾ ಸರ್.
ಹಾಂ, ಸವಿತಾ ಅಂತ.
ಹಾಂ, Savita.
Phone number?
Seven three four double eight double four three one seven sir.
ಹಾಂ ಹಾಂ ಹಾಂ. ಓ, ಈ ನಂಬರಿಗೆ ಫೋನ್ ಮಾಡಿದರೆ ಯಾರಿಗೆ ಎಲ್ಲಿಗೆ ಬೇಕಾದ್ರೆ ಕಳಿಸ್ತೀರಿ ನೀವು?
ಹಾಂ, ಎಲ್ಲಿಗೆ ಬೇಕಾದ್ರೂ ಮಾಡ್ಕೊಡ್ತೀನಿ ಸರ್. ನಾನೇ ತೊಗೊಂಡೋಗಿ ಸ್ವತಃ ಕೊಟ್ಬಿಟ್ಟು ಬರ್ತೀನಿ ಸರ್.
ಹೌದಾ?
ಹಾಂ,
ಓಕೆ. <laughs> ಹಾಂ
ಮಾಡಬೇಕಲ್ಲ ಸರ್, ಏನು ಮಾಡ್ತೀರಾ, ಬೆಂಗಳೂರು ಪೇಟೆ ಜೀವನ ಕಷ್ಟ, ಮಾಡಬೇಕಲ್ಲ ಸರ್.
ಹಾಂ. ಯಜಮಾನ್ರು ಆಟೋ ಓಡಿಸ್ತಾರೆ, ನೀವು ಟವಲ್ ಮಾರ್ತೀರಿ, ಇದನ್ನ ಮಾಡ್ತೀರಿ, ನ್ಯಾಪ್ಕಿನ್ ಮಾರ್ತೀರಿ, ಇಬ್ರು ಸೇರಿ ಸಂಸಾರ ನಡೆದಿದೆ.
ಹಾಂ ಹಾಂ, ನ್ಯಾಪ್ಕಿನ್ ಮಾಡ್ತೀನಿ, ನಡೆದಿದೆ.
ಮುಂದಿನ ಕನಸುಗಳೇನು ನಿಮ್ದು?
ಏನಿಲ್ಲ ಸರ್, ಮಗನ್ನ ಒಂದೊಳ್ಳೆ ಎಜುಕೇಶನ್ ಮಾಡಿಸ್ಬೇಕು, ಚೆನ್ನಾಗಿ ಮಕ್ಕಳನ್ನ ನೋಡ್ಕೋಬೇಕು ಸರ್.
ಹಾ, ಎಷ್ಟು ಬಂಡವಾಳದಿಂದ ಶುರು ಆಯ್ತು ಮೇಡಮ್ ಇದು?
ಸರ್ ನಾನು ಫೈವ್ ಹಂಡ್ರೆಡ್ ರುಪೀಸಿಂದ ಮಾಡಿದೆ ಸರ್, ಐನೂರು ರೂಪಾಯಿಂದ.
ಐನೂರು ರೂಪಾಯಿಂದ. ಓಕೆ.
ಹಾಂ,
ಇವತ್ತು ಹಾಗಾದ್ರೆ ಎಷ್ಟು ಹಾಕೋಪ ಲೆವೆಲ್ಗೆ ಬಂದಿದ್ದೀರಿ?
ಏನೋ ದೇವ್ರ ದಯೆ ಸರ್, ಹೆಂಗೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಸರ್, ನಡೀತಾ ಇದೆ ಅಷ್ಟೇ.
ನಡೀತಾ ಇದೆ.
ದೇವ್ರ ದೇವ್ರ ಆಶೀರ್ವಾದ ಇದೆ.
ಹಾ ಹಾ
ಎಲ್ಲ ತಗೊಂಡೋಗಿದ್ದ ಬಟ್ಟೆ ಎಲ್ಲ ಖಾಲಿ ಮಾಡ್ಕೊಂಡು ಬರ್ತೀನಿ ಸರ್ ಮನೆಗೆ. ಒಂದು ಬಟ್ಟೆನೂ ನಾನು ವಾಪಸ್ ತರಲ್ಲ. ಆ ದೇವ್ರ ಆಶೀರ್ವಾದ ಚೆನ್ನಾಗಿದೆ, ಹೋಗಿದ್ದ ಬಟ್ಟೆ ಎಲ್ಲ ಖಾಲಿ ಮಾಡ್ಕೊಂಡು ಮನೆಗೆ ಬರ್ತೀನಿ ಸರ್.
ಹೌದು. ಇವಾಗ ಇದು ಎಲ್ಲ ಈಗ ಇದು ಖಾಲಿ ಖಾಲಿ ಮಾಡ್ಕೊಂಡೇ ಹೋಗ್ತೀರಿ ಇದನ್ನ?
ಹಾಂ, ಖಾಲಿ ಮಾಡ್ಕೊಂಡೇ ಹೋಗ್ತೀನಿ ಸರ್. ಹದಿನೈದು ವರ್ಷದಿಂದ ಒಂದು ಬಟ್ಟೆ ನಾನು ರಿಟರ್ನ್ ನನ್ನ ಮನೆಗೆ ತಗೊಂಡ್ ಬಂದಿಲ್ಲ ಸರ್.
ಹೌದಾ?
ಆ ಥರ ನನಗೆ ಆಶೀರ್ವಾದ ಇದೆ ಸರ್. ಅನ್ನ ಕೊಟ್ಟಿದೆ ಸರ್ ನನಗೆ, ಅನ್ನ ಕೊಟ್ಟಿದೆ
ಹಾ, ಓಕೆ, ಅದ್ಭುತ.
ತುಂಬಾ ನನಗೆ. ತುಂಬಾ ಈ ಲೈಫಲ್ಲಿ ಒಂದು ಇದು ಅಂದ್ರೆ ಒಂದೊಳ್ಳೆ ಇದು ಸರ್ ನನಗಿದು.
ಈ ಪ್ರತಿ ಏರಿಯಾಕ್ ದಿವಸ ದಿವಸ ಹೋಗ್ತೀರಾ, ಬೇರೆ ಬೇರೆ ದಿವಸ ಹೋಗ್ತೀರಾ, ಹೇಗೆ?
ಏನಿಲ್ಲ ಸರ್, ಡೈಲಿ ಒಂದೊಂದು ಏರಿಯಾ ಸರ್.
ಡೈಲಿ ಒಂದೊಂದು ಏರಿಯಾ.
ಹಾಂ, Basaveshwara Nagar, Rajina Rajajinagar, J P Nagar, B T M layout, Jayanagar, Kengeri, university, Ullal, ಎಲ್ಲ ಎಲ್ಲೆಲ್ಲ ಆರ್ಡ್ರುಗಳು ಬರುತ್ತೋ ಎಲ್ಲ ನಾನು ತೊಗೊಂಡೋಗಿ ಕೊಟ್ಬಿಟ್ಟು ಬರ್ತೀನಿ ಸರ್.
ಹ್ಮ್ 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 ಹ್ಮ್
ಒಂದು ಆರ್ಡ್ರೂ ನಾನು ಮಿಸ್ ಮಾಡಲ್ಲ ಸರ್.
ಹೌದು. ಹಾ
ಅಕಸ್ಮಾತ್ ಏರಿಯಾಗೆ ಹೋಗ್ಬೇಕು, ಒಂದೇ ಕಡೆ ಅವರು ಫೋನ್ ಮಾಡಿ ಆರ್ಡ್ರ್ ಹೇಳ್ತಾರೆ ಅಂದ್ರೂ ಅಯ್ಯೋ ಬಿಡಪ್ಪ ಪೆಟ್ರೋಲ್ ಹೋಗ್ಬಿಡುತ್ತೆ, ವೇಸ್ಟ್ ಆಗ್ಬಿಡುತ್ತೆ ಅಂತ ನಾನು ಇದೇ ಮಾಡಲ್ಲ ಸರ್.
ಹ್ಮ್ ಹಾ
ಅವ್ರು ಒಂದು ಒಂದು ಆರ್ಡ್ರ್ ಕಳ್ಕೊಂಡ್ರೆ ಆಮೇಲೆ ನನಗೆ ವೇಸ್ಟು ಸರ್. ನಾನು ಹೋಗ್ಬಿಟ್ಟು ಕೊಟ್ಬಿಟ್ಟು ಬರ್ತೀನಿ ಹಾಗೆ.
ಅಯ್ಯೋ ಅದ್ಭುತ ನೀವು.
ಯಾಕಂದ್ರೆ ಇನ್ನೊಂದ್ಸಲಿ ಫೋನ್ ಮಾಡ್ತಾರಲ್ಲ ಸರ್, ಆರ್ಡ್ರ್ ಕೊಡ್ತಾರಲ್ಲ ಸರ್, ಅದೇ ಅಲ್ವಾ ಸರ್ ನಮ್ಗೆ ಅನ್ನ ಅಲ್ವರಾ?
ಹಾ ಹಾ ಹೌದು.
ನಾವು ಜಂಬ ಮಾಡಿದ್ರೆ ದೇವ್ರು ನಮ್ಗೆ ಅನ್ನ ಕೊಡುತ್ತಾ?
ಹಾ ಹಾ
ಕೊಡಲ್ಲ, ಖಂಡಿತ ಕೊಡಲ್ಲ.
ಮನ್ ಬದುಕು ನಾವು ಆರಾಮಾಗಿ ಎ ಸಿನಲ್ಲಿ ಕೂತ್ಕೊಂಡು ಲಕ್ಷ ಸಂಪರ್ಸೋದಕ್ಕಿಂತ ಇವ್ರು ಏನು ಇಲ್ದಿರ ನಾವು ಓದೋಕ್ಕೆ ಮಾಡೋಕ್ಕೆ ಜೀವಮಾನ ಎಲ್ಲ ಎಷ್ಟು ಶ್ರಮ ಪಟ್ಟು ಆ ದುಡ್ಡುಗಳು ಎಷ್ಟು ಖರ್ಚು ಮಾಡಿರ್ತೀವಿ. ಬದುಕು ರೂಢಿಸ್ಕೊಳ್ಳೋಕೆ ಇನ್ವೆಸ್ಟ್ಮೆಂಟು ಬೇಡ, ಏನೂ ಬೇಡ, will power ಇದ್ದು
ದೇವರ ಆಶೀರ್ವಾದ, ದೇವರ ಆಶೀರ್ವಾದ.
ಹ್ಮ್
ಏನಿಲ್ಲ ಅಂತ ಮುಂದಿನದಿದ್ರೆ ಇಂಥವ್ರ ಕೆಳಗೆ ಎಷ್ಟು ಜನ ಬದುಕು ರೂಢಿಸ್ಕೊಳ್ತಾರೆ. ನಾವೇನು ಸ್ಮಾರ್ಟಾಗಿ ಕೂತಿದ್ದು ಎ ಸಿನಲ್ಲಿ ಬರ್ತೀವಿ, ಆಮೇಲೆ ನಮ್ಮದೇ ಜೀವನಕ್ಕೆ ನಾವು ಕೂಡಿಟ್ಕೊಂಡಿಲ್ಲ ಅಂದ್ರೆ ನಡೆಯಲ್ಲ. ಆ ಆಗ ದುಡಿಯೋಕ್ಕೆ ಅಂದರೆ ಕೆಪಾಸಿಟಿ ಇರಲ್ಲ. ಅದೇ ಸ್ವಂತಕ್ಕೆ ಅಂತ ಮಾಡಿದ್ರೆ ರಿಟೈರ್ಡ್ ಆದಮೇಲೆ ನಾವು ಮ್ಯಾನೇಜ್ಮೆಂಟ್ ನೋಡ್ಕೊಂಡ್ರೆ ನಾಳೆ ನಮ್ಮ ಮಕ್ಳಿಗೆ ಎಲ್ಲಿ ಕೆಲಸ ಸಿಗ್ಲಿಲ್ಲ ಅಂದ್ರೆ ಇದನ್ನ ಮುಂದುವರ್ಸ್ಕೊಂಡೋದ್ರು ಆಯ್ತು.
ಸೂಪರ್.
ಅದು ನನಗೆ ನಿಮ್ಮ ಬದುಕಿನ ಬುತ್ತಿನಲ್ಲಿ ಇನ್ಸ್ಪೈರ್ ಆಗಿದ್ದ. ಸೊ ನನ್ನ ಈ ಮಾತು ನನ್ನ ಸ್ವಲ್ಪ ಸ್ಪಿರಿಚುವಲ್ ಗ್ರೌಂಡು, ಯಾಕಂದ್ರೆ ಮನಸ್ಸು ನಿರಾಳವಾಗಿದೆ. I don't have B P sugar at all. ಯಾಕಂದ್ರೆ ನಾವು ಮಿರರ್ ಇದ್ದಂಗೆ ನಾವು ಮನಸ್ಸಾಕ್ಷಿ ನಡೆಯೋ ಕೇಳಂಗೆ ನಾವು ನಡ್ಕೊಂಡ್ರೆ ನಮಗೆ ಕಾಯಿಲೆ ಬರಲ್ಲ. ಕ್ವಾಲಿಟಿನೂ ಕೊಡ್ತಿದ್ದಾರೆ. ಹೊರಗಡೆ ದುಡಿಯೋ ಹೆಣ್ಮಕ್ಳೇನು ಮನೆ ಕ್ವಾಲಿಟಿ ಕೊಡಲ್ಲ, ಇವ್ರು ಮನೆಯಲ್ಲೇ ಇದ್ಕೊಂಡು ಮನೆಗೂ ಕ್ವಾಲಿಟಿ ಕೊಟ್ಕೊಂಡು ಸಾಹೇಬರು ಬಲಗೈಯಾಗಿ ಇದ್ಕೊಂಡು ಮಕ್ಳಿಗೂ ಕೆಲಸ ಓದಿಸಿ. ವಿದ್ಯೆ ಅಂದರೆ ಬರೀ ಸಾಫ್ಟ್ ಕಾರ್ನರಲ್ಲಿ ಕೂತ್ಕೊಂಡು ಮಾಡೋ ಕೆಲಸನೇ ಅಲ್ಲ, ಬದುಕು ರೂಢಿಸ್ಕೊಳ್ಳೋದು ಯಾವ ಥರ ಬೇಕಾದ್ರೂ ಇರ್ಬೋದು ಅಂತ ಒಂದು ನಮ್ಮ ಸನಾತನ ಹಳೆಯ ಲೈಫ್ ಸ್ಟೈಲ್ ಬಗ್ಗೆನೂ ಪಾಠ ಮಾಡ್ತಾ ಪ್ರಾಕ್ಟಿಕಲ್ ಆಗಿ ಮಾದರಿ ಆಗಿರೋ ಹೆಣ್ಮಗಳು. ಹಾಗಾಗಿ ನನಗೆ ಸವಿತಾ ಅವರು ಅಂದರೆ I like her very much.
ಹ್ಮ್
Thank you ma'am, thank you ma'am, thank you very much.
super, thank you. ಹಾಗಾದ್ರೆ ನಿಮ್ಮನ್ನ ನೋಡಿ ಒಂದು ಏನು ಅನ್ಸುತ್ತೆ ನನಗೆ ಅಂದ್ರೆ, ನಿರಂತರವಾಗಿ ಯಾವುದೇ ಕೆಲಸ ಮಾಡಿದ್ರು ಕೂಡ ಸಕ್ಸಸ್ ಇದೆ.
ಹಾಂ, ಸಕ್ಸಸ್ ಇದೆ ಸರ್, ದೇವರ ಆಶೀರ್ವಾದ ಸರ್.
ಹಾ, ಡೈಲಿ ಒಂದೊಂದು ಮಾಡಬಾರ್ದು, ಯೋಚನೆ ಮಾಡಬಾರ್ದು ಅಲ್ವಾ?
ಹಾಂ, ಇದೊಂದೇ ಸರ್ ಮಾಡೋದು.
ಬಿಡೋದು, ಅದಕ್ಕೆ ಹೋಗೋದು,
ಹಾ
ಇಲ್ಲ ಸರ್, ಆ ಥರ ನಾನು ಮಾಡೇ ಇಲ್ಲ ಸರ್, ಆ
ಅದು ಬಿಡೋದು, ಕನ್ಸಿಸ್ಟೆನ್ಸಿ ಬೇಕು.
ಹಾ ಹಾ
ಥರ ನಾನು ಮಾಡೋಕ್ಕೆ ಹೋಗಿಲ್ಲ. ಹದಿನೈದು ವರ್ಷದಿಂದ ಇದನ್ನೇ ನಾನು ಮಾಡ್ತಿರೋದು.
ಹಾ ಅದು ಕಷ್ಟವೋ ಸುಖವೋ ಏನಾದರೂ ಇರಲಿ.
ಹ್ಞೂ ಹಾಂ ಹಾಂ, ಬೇರೆಯವರೆಲ್ಲ ಹೇಳ್ತಾರೆ ಸಮಥಿಂಗ್, ನೀವು ಬೇರೆಯವರೆಲ್ಲ ಹೇಳ್ತಾರೆ ಬೇರೆ ಏನಾನ ಮಾಡಿ, ಇದ್ರ ಜೊತೆಗೆ ಏನಾನ ಇನ್ನೊಂದೇನ ಮಾಡಿ ಅಂತ.
ಹಾ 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 ಹಾ
ನಾನು ಯಾವುದೂ ಬೇರೆ ಯಾವುದೂ ತಗೊಳ್ಳಲ್ಲ ಸರ್. ಇದೇ ನನಗೆ ತುಂಬ ಚೆನ್ನಾಗಿ ಕಾನ್ಸಂಟ್ರೇಷನ್ ಇದು ಒಂದೇ ಕಡೆ ಸರ್ ನನಗೆ.
ಕಾನ್ಸಂಟ್ರೇಷನ್ ಒಂದ್ ಕಡೆ ಇರಲ್ಲ.
ಅದ್ಭುತ.
ಹ್ಞೂ
ಹಾ, ಹಾಗಾದ್ರೆ ಒಂದು ಒಂದು ಮೆಸೇಜ್ ಹೇಳಿ ನೀವು.
ಹಾಂ ಹಾಂ
ಹೆಣ್ಮಕ್ಳು ನಿಮ್ಮಂಗೆ ನೋಡ್ತಾ ಇರ್ತಾರೆ, ನೀವು ಐದ್ನೂರು ರೂಪಾಯಿಂದ ಶುರು ಮಾಡಿದ್ದೀರಿ, ಬೇರೆದವ್ರಿಗೆ ಆ ಧೈರ್ಯ ಬರೋದಿಲ್ಲ, ಒಂದೇ ಮನಸ್ಥಿತಿ ಇರೋದಿಲ್ಲ.
ಹಾಂ ಹಾಂ,
ದಿವಸ ಯೂಟ್ಯೂಬ್ ನೋಡ್ತಾರೆ, ಇನ್ನೊಂದು ನೋಡ್ತಾರೆ, ಇವತ್ತು ಇದನ್ನ ಮಾಡ್ಬೇಕಂತಾರೆ, ನಾಳೆ ಇನ್ನೊಂದು ಮಾಡ್ಬೇಕಂತಾರೆ, ನಾಡಿದ್ದು ಇನ್ನೊಂದು ಅಂತಾರೆ.
ಹೌದು ಸರ್.
ಅವ್ರಿಗೇನು ಹೇಳ್ತೀರಿ?
ಅಷ್ಟೇ ಸರ್, ದುಡಿಬೇಕು ಸರ್, ದುಡಿಬೇಕು, ಹೆಣ್ಮಕ್ಳು ದುಡಿಬೇಕು.
ಹ್ಮ್
ಒಂದು ಮೈಂಡ್ ಇಟ್ಕೋಬೇಕು ಅಷ್ಟೇ, ಒಂದ್ ಮೈಂಡ್ ಇಟ್ಕೋಬೇಕು.
ಹ್ಮ್ ಹ್ಮ್
ಅದು ನಮ್ಗೆ ಅದಲ್ಲೇ ನಾವು ರೂಢಿಸ್ಕೊಂಡ್ ಬಂದ್ವಾ, ಅದ್ರಲ್ಲಿ ನಮ್ಗೆ ಅನ್ನ ಕೊಟ್ಟಿದ್ಯಾ, ಅದನ್ನ ನಮ್ಗೆ ಬೆನಿಫಿಟ್ ಇದೆಯಾ, ಅದು ನಾವ್ ಯಾವ್ದೇ ಕಾರಣಕ್ಕೂ ಮರಿಬಾರ್ದು ಸರ್.
ಹ್ಮ್ ಹ್ಮ್ ಹಾ,
ಬೇರೆಯವ್ರು ಎಷ್ಟು ಸಜೆಷನ್ ಹೇಳಿದ್ರು ನಾವು ಕೇಳಕ್ಕೋ, ನಮ್ಮ ಮೈಂಡ್ ನಮ್ ಇದು ಅಷ್ಟೇ ಸರ್.
ನಿಮಗೇನು ಬರುತ್ತೋ ಅದನ್ನ ಮಾಡಿ ಅಂತೀರಾ?
ಹಾ, ನಿಮ್ಗೆ ಏನ್ ಬರುತ್ತೋ ಅದನ್ನ ಮಾಡಿ ಅಷ್ಟೇ ಸರ್.
ಹಾ, ಎಷ್ಟು ಗಂಟೆಗೆ ಮನೆ ಬಿಡ್ತೀರಿ?
ಬೆಳಗ್ಗೆ ಒಂಬತ್ತು ಗಂಟೆಗೆ ಬಿಡ್ತೀನಿ, ತಿರ್ಗಾ ಎರಡು ಎರಡು ಗಂಟೆಗೆ ಮನೆಗೆ ಬರ್ತೀನಿ.
ಹಾ ಹಾ
ಮಕ್ಕಳು ಮೂರು ಗಂಟೆಗೆ ಬರ್ತಾರೆ, ಕಾಲೇಜಿಂದ ಬರ್ತಾರೆ, ಚಿಕ್ಕ ಮಗ ಸ್ಕೂಲಿಂದ ಬರ್ತಾನೆ.
ಹಾ ಹಾ
ಅವ್ರು ಬರೋಷ್ಟ್ರಲ್ಲಿ ನಾನು ಮನೆಗೆ ಬಂದ್ಬಿಡ್ತೀನಿ ಸರ್.
ಹಾ ಹಾ.
ತಿರ್ಗಾ ನಾಲ್ಕೂವರೆಗೆ ಹೋಗ್ತೀನಿ, ತಿರ್ಗಾ ಏಳು ಗಂಟೆಗೆ ಮನೆಗೆ ಬರ್ತೀನಿ ಸರ್ ವಾಪಸ್.
ಈ ಅಡಿಗೆ ಗಿಡಿಗೆ ಅದನ್ನೆಲ್ಲ ಯಾವಾಗ ಮಾಡ್ತೀರಿ?
ಎಲ್ಲ ಮಾಡಿಕ್ಬಿಟ್ಟು ಹೋಗ್ತೀನಿ ಸರ್.
ಹೌದಾ?
ಹಾಂ, ಎಲ್ಲ ಮಾಡಿಕ್ಬಿಟ್ಟು ಮಕ್ಳಿಗೆಲ್ಲ ಮನೆದೆಲ್ಲ ಫಸ್ಟು ಬ ಫಸ್ಟ್ ಪ್ರಿಫರೆನ್ಸ್ ಮನೆ, ಎಲ್ಲ ಪೂಜೆ ಪುನಸ್ಕಾರ ಅಡುಗೆ ತಿಂಡಿ ಎಲ್ಲ ಮಾಡಿಕ್ಬಿಟ್ಟು ನಾನು ಹೋಗ್ತೀನಿ ಸರ್.
ಹಾ ಹಾ, <laughs> ಸೂಪರ್, ಒಳ್ಳೆ.
ಹಂಗೆ ಯಾಕಂದ್ರೆ ಮಕ್ಳಿಗೆ ತೊಂದರೆ ಆಗ್ಬಾರ್ದಲ್ಲ ಸರ್, ನಾವು ಹೊರಗಡೆ ಇರ್ತೀವಿ, ಯಾಕಂದ್ರೆ ಅವ್ರಿಗೆ ಮನೆಗೆ ಬಂದ್ಮೇಲೆ ತೊಂದರೆ ಆಗೋದು ಬೇಡ, ಅದರಿಂದ.
ಹೌದು, ಹಾ, ಓಕೆ, ಸೂಪರ್. ಗೆಳೆಯರೇ, ಸವಿತಾ ಮೇಡಮ್ ಅವ್ರದ್ದು ಇಷ್ಟೊತ್ತು ಕತೆ ಕೇಳ್ತಾ ಇದ್ರಿ. ಹದಿನೈದು ವರ್ಷದಿಂದ ಒಂದು ನ್ಯಾಪ್ಕಿನ್ ಶುರು ಮಾಡಿ ಇವತ್ತು ಎರಡು ಗಂಟೆಗೆ ಮುನ್ನೂರ ಅರವತ್ತು ನ್ಯಾಪ್ಕಿನ್ ಮಾರ್ತಾರೆ. ನೂರು ರೂಪಾಯಿಗೆ ಎಂಟು ಸೇಲ್ ಮಾಡ್ತಾರೆ. ಅದರಲ್ಲಿ ಒಂದು ಇಪ್ಪತ್ತು ರೂಪಾಯಿ ಉಳಿಯುತ್ತೆ ನಿಮ್ಗಲ್ವಾ?
ಹಾಂ, ಉಳಿಯುತ್ತೆ ಸರ್, ಉಳಿಯುತ್ತೆ.
ಹನ್ನೆರಡಕ್ಕೆ ನಿಮ್ಗೆ ನೂರು ರೂಪಾಯಿದಲ್ಲಿ ಒಂದು ಇಪ್ಪತ್ತು ರೂಪಾಯಿ ಇವ್ರಿಗೆ ಉಳಿಯುತ್ತೆ. ಐವತ್ತು ಡಜನ್ನ ಇವರು ನ್ಯಾಪ್ಕಿನ್ ಅನ್ನ ಸೇಲ್ ಮಾಡ್ತಾರೆ. ನಿರಂತರವಾಗಿ ಪರ್ಮನೆಂಟ್ ಕಸ್ಟಮರ್ ಇದ್ದಾರೆ.
ಹಾಂ,
ನಾನು ಆ್ಯಕ್ಚುಲಿ ಈಗ ನಿಂತ್ಕೊಂಡು ಮಾತಾಡ್ತಾ ಇರ್ತಕ್ಕಂಥ ಜಾಗ ವಿಜಯನಗರ ಫುಡ್ Bazaar.
ಹ್ಞೂ, the Bazaar, ಹೌದು ಸರ್.
ಫುಡ್ ಬಜಾರಲ್ಲಿ ಬೇಕಾದಷ್ಟು ವಿಡಿಯೋಗಳು ಇಲ್ಲಿಂದ ನೋಡಿರ್ತೀರಿ. ಸವಿತಾ ಮೇಡಮ್ ಅವ್ರು ಹಿಂಗೆ ನ್ಯಾಪ್ಕಿನ್ ಮಾರ್ತಾ ಬರುವಾಗ ನನಗೆ ಇಂಟ್ರೆಸ್ಟಿಂಗ್ ಅಂತ ಅನಿಸ್ತು.
ಹಾಂ,
ಹೆಣ್ಣು ಮಕ್ಕಳು ಯಾಕೆ ಹೀಗೆ ಏನು ನೋಡೋಣ ಅಂತ ಇವ್ರನ್ನ ಮಾತಾಡ್ಸಿದೆ, ಇಷ್ಟು ಕತೆ ತೆರ್ಕೊಂಡಿದೆ. ಹಾಗಾಗಿ ಇದರಿಂದ ಮೇಡಮ್ ಅವ್ರದ್ದು ಇಂದ ನಮಗೆ ಕತೆ ದಾಟ್ತಾ ಇರೋದೇನು ಅಂದರೆ, ನಿರಂತರವಾಗಿ ನೀವು ಕೆಲಸ ಮಾಡಿದ್ದೇ ಆದರೆ ಯಾವುದೇ ಕೆಲಸ ಆಗಲಿ,
ಹೌದು, ಯಾವುದೇ ಕೆಲಸ ಆದರೂ ದೇವ್ರ ಕೆಲಸ ಅಂದ್ಕೊಂಡು ಮಾಡಬೇಕು ಸರ್,
ದಿವಸ ಒಂದೊಂದು ಕೆಲಸ ಮಾಡಿ ಅದನ್ನ ಮಾಡ್ಲಾ ಇದನ್ನ ಮಾಡ್ಲಾ ಅಂತ ತಲೆ, ಆ ಒಂದೇ ಕೆಲಸ, ಹಾ, ಅದನ್ನ ಮಾಡಿ ನೀವು ಗೆದ್ದಿದ್ದು ನೋಡಿ.
ತಲೆ ಕೆಡ್ಸ್ಕೊಳ್ಳೋದ್ಕಿಂತ. ಹ್ಞೂ, ಒಂದೇ ಕೆಲಸ. ಹೌದು, ಹಾಂ, ಗೆದ್ದಿದ್ದೀನಿ ಸರ್, ಗೆದ್ದಿದ್ದೀನಿ.
ಇಬ್ಬರು ಮಕ್ಕಳನ್ನ ಓದಿಸ್ತಾ ಇದ್ದಾರೆ, ಡಿಗ್ರಿ ಮಾಡಿಸಿದ್ದಾರೆ.
ಹೌದು, ಅದೇ ಸರ್, ಮಕ್ಕಳು ಎಜುಕೇಷನ್ನೇ ಮೇನ್ ಇಂಪಾರ್ಟೆಂಟು ಸರ್ ನನಗೆ.
ಮುಂದಿನ ಕನಸು ಏನು ಮೇಡಮ್ ನಿಮ್ದು? ಹಾ ಹಾ ಹಾ, ಅವ್ರು ಒಂದು ಒಳ್ಳೆ ಸ್ಥಾನದಲ್ಲಿ ಇರಬೇಕು.
ಮಕ್ಕಳನ್ನೇ ನನಗೆ ಫಸ್ಟ್ ಪ್ರಿಫರೆನ್ಸು, ಚೆನ್ನಾಗಿ ಓದಬೇಕು ಅಂತ ನನ್ನ ಆಸೆ ಸರ್. ಒಳ್ಳೆ ಸ್ಥಾನದಲ್ಲಿರಬೇಕು, ಒಂದೊಳ್ಳೆ ಕಂಪ್ನಿಲಿ ಜಾಯಿನ್ ಆಗಬೇಕು.
ಹಾ
ನಮ್ಮಮ್ಮ ಹಿಂಗೆ ಕಷ್ಟ ಬಿದ್ದು ಓದಿಸಿದ್ರು ಅಂತ ಅವರು ಒಂದು ಸ್ವಲ್ಪ ಮನ್ಸಲ್ಲಿ ಅನ್ಕೊಳ್ಬೇಕು ಅಲ್ವರಾ?
ಹಾ ಹಾ,
ತಾಯಿ ನಮ್ಮ ಅಮ್ಮ ಹಿಂಗೆ ಮಾಡಿದ್ರು ಹಿಂಗೆ ಮಟ್ಟಿದ್ರು ಅನ್ನೋದು ಅವ್ರಿಗೂ ಒಂದು ಖುಷಿ ಇರಬೇಕು ಸರ್, ಓದಿಸಿದ್ರು ಅಂತ.
ಹೌದಮ್ಮ. ಹಾ ಹಾ
ಅದೊಂದೇ ಸರ್ ಸಾಕು. ಅವ್ರ ಭವಿಷ್ಯ ಅವ್ರು ಚೆನ್ನಾಗಿ ಇಟ್ಕೋಬೇಕು ಸರ್ ಅಷ್ಟೇ, ಇನ್ನೇನಿಲ್ಲ.
ಹಾ
ನಮ್ ನಮ್ಮ ಕಾಲ ಆಯಿತು, ಅವ್ರು ಚೆನ್ನಾಗಿರ್ಬೇಕು ಸರ್ ಅಷ್ಟೇ.
ಹಾ. ಬಟ್ ನೀವು ಮಕ್ಕಳಿಗೋಸ್ಕರ
ಮಕ್ಳಿಗೋಸ್ಕರನೇ ಸರ್ ಮೇಯ್ನ್ ಇಂಪಾರ್ಟೆಂಟ್, ಮಕ್ಳಿಗೋಸ್ಕರನೇ.
ಇಡೀ ಬೆಂಗಳೂರಿನ ಮೂಲೆ ಮೂಲೆ ಸುತ್ತಾ ಇದ್ದೀರಿ.
ಹಾಂ, ಸುತ್ತೀನಿ ಸರ್, ಸುತ್ತೀನಿ, ಓ ಸುತ್ತೀನಿ ಸರ್.
ಹಾ, ಇದೇ ಗಾಡಿಯಲ್ಲಿ.
ಹಾಂ, ಇದೇ ಗಾಡಿಯಲ್ಲಿ, ಇದೇ ಗಾಡಿಯಲ್ಲಿ.
ಹಾ, ಬಹಳ ಖುಷಿ ಆಯ್ತು ಮೇಡಮ್, ಒಂದು ಇನ್ಸ್ಪೈರ್ ಕತೆ ನಿಮ್ದು.
ಆಯಿತು ಸರ್, thank you sir.
ಯಾರಾದರೂ ನಿಮಗೆ ದಯವಿಟ್ಟು ನ್ಯಾಪ್ಕಿನ್ ಬೇಕು ಅಂತ ಅನ್ನಿಸ್ದಾಗ ಬೇಕೇ ಬೇಕು, ಎಲ್ಲರೂ ಮನೆಗೂ ಬೇಕು, ಅಂಗಡಿಗೂ ಬೇಕು.
ಹಾಂ, ಅದೇ ಹೌದು ಸರ್, ಖಂಡಿತ ಹೌದು ಸರ್. ಮನ್ ಮನೆಗೆ ಕಿಚನ್ಗೆ ಯೂಸ್ ಮಾಡ್ತಾರೆ, ಮತ್ತು ದೇವ್ರ ಮನೆಗೆ ಯೂಸ್ ಮಾಡ್ತಾರೆ, ಮತ್ತು ಏನೇನ ಇದು ಸಮಥಿಂಗ್ ಮನೇಲಿ ಏನೇನ ಕ್ಲೀನಿಂಗಿಗೆ ಯೂಸ್ ಮಾಡ್ತಾರೆ, ಹೋಟೆಲ್ಸ್ಗಳಲ್ಲಿ ಚಾಟ್ಸ್ ಅಂಗಡಿಗಳು, ಪಾನಿಪುರಿ ಅಂಗಡಿಗಳು ಎಲ್ಲದಕ್ಕೂ ಅವ್ರಿಗೆ ಯೂಸ್ ಅಂತೂ ಬೇಕೇ ಬೇಕು ಸರ್ ಇದು ನ್ಯಾಪ್ಕಿನ್ಸ್.
ಹ್ಮ್ ಹಾ ಹಾ ಹ್ಮ್. ಹಾಗಾಗಿ ದಯವಿಟ್ಟು ನೀವು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಫೋನ್ ನಂಬರ್ ಹಾಕಿದ್ದೀನಿ. ನಿಮ್ಮ ಮನೆಗೆ ಅಥವಾ ನಿಮ್ಮ ಅಂಗಡಿಗೆ ಬಂದು ತಲುಪಿಸ್ತಾರೆ. ಸ್ವಲ್ಪ ಜಾಸ್ತಿ ಆರ್ಡರ್ ಕೊಟ್ಟರೆ ಅಲ್ವಾ, ಮಿನಿಮಮ್ ಒಂದು ನೂರು ಇನ್ನೂರು ತೊಗೊಂಡಾಗಿದ್ರೆ ಅವ್ರು ಬಂದು ಕೊಟ್ಟಾಗ ನಿಮ್ಗೆ ಯೂಸ್ ಆಗುತ್ತೆ.
ಆಯಿತು ಸರ್. ಹಾಂ ಹ್ಞೂ
ಹಾಗಾಗಿ ಇಂಥವ್ರಿಗೆ ಬೆಂಬಲಿಸಿ. ಸಣ್ಣದು ಅಂತ ಯಾವುದೂ ಯೋಚನೆ ಮಾಡ್ಬೇಡ್ರಿ, ಎಲ್ಲದೂ ದೊಡ್ಡದೇ ಅಲ್ವಾ?
ದೊಡ್ಡದೇ ಸರ್. ಹೌದು ಸರ್, ಹೌದು
ಮುಂದೆ ಒಂದು ದಿವಸ ದೊಡ್ಡದಾಗುತ್ತೆ. ಇವ್ರ ಬಿಸ್ನೆಸ್ಸು ಶುರುವಾಗಿದ್ದು ಬರೀ ಐದುನೂರು ರೂಪಾಯಿಂದ ಇವತ್ತು ಸಾವಿರಾರು ರೂಪಾಯಿ ಬಂಡವಾಳ ಹಾಕ್ತಾರೆ, ಒಂದು ಒಂದಿಷ್ಟು ದುಡಿತಾರೆ.
ಹೌದು ಸರ್,
ಬಟ್ ಭಾಳ ಖುಷಿ ಆಯಿತು ಇವ್ರನ್ನ.
ಹೌದು ಸರ್,
ನೀವೆಷ್ಟು ದುಡಿತಾ ಇದ್ದೀರಿ ಅನ್ನೋದು ಮುಖ್ಯ ಅಲ್ಲ, ಒಂದು ಹೆಣ್ಣು ಮಗಳಾಗಿ ಒಂದು ಸ್ಫೂರ್ತಿಯ ಕತೆ.
ಹೌದು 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 ಸರ್, ಹೌದು ಸರ್.
ಇಬ್ಬರು ಗಂಡ ಹೆಂಡತಿ ದುಡಿತಾ ಇದ್ದೀರಿ, ಒಳ್ಳೇದಾಗಲಿ. ಆ ದಯವಿಟ್ಟು ಇವ್ರ ಹತ್ರ ಖರೀದಿ ಮಾಡಿ. ಮೇಡಮ್ ಅವರೇ, ನನಗೂ ನೀವು ಒಂದು ಒಂದು ನೂರು ರೂಪಾಯಿಗೆ ಎಷ್ಟು ಬರುತ್ತೆ ಅದನ್ನು ನನಗೆ ಕೊಡಿ, ನನ್ನ ಮನೆಗೆ ಅದು ಯೂಸ್ ಆಗಲಿ.
ಹಾಂ ಆಯಿತು ಸರ್, ಆಯಿತು ಸರ್, ತೊಗೊಳ್ಳಿ ಸರ್, ಟೆನ್ ಪೀಸೇ ಕೊಡ್ತೀನಿ. One
ಏ ಬೇಡ ಬೇಡ, ನೀವು ದಯವಿಟ್ಟು ಯಾರಿಗೆ ಎಷ್ಟು ಕೊಡ್ತೀರಿ ಅಷ್ಟೇ ಕೊಡಿ.
three four five six eight nine ten. ತೊಗೊಳ್ಳಿ sir. Thank you sir.
Thank you, thank you madam. ಒಳ್ಳೇದಾಗಲಿ ನಿಮಗೆ, ನಿಮ್ಮ ಭವಿಷ್ಯ ಚೆನ್ನಾಗಿರಲಿ, ಮಕ್ಕಳು ಚೆನ್ನಾಗಿ ಓದಲಿ, ನಿಮ್ಮ ಮನೆಯವರು ಚೆನ್ನಾಗಿರಲಿ.
ಆಯಿತು ಸರ್, ಆಯಿತು ಆಯಿತು ಸರ್, ಆಯ್ತು. ಹಾಂ,
ವಿಜಯನಗರ ಇವು ಇಲ್ಲಿ ಯಾವತ್ತು ಬರ್ತೀರಿ ಮೇಡಮ್ ನೀವು?
ಇನ್ನು ನೆಕ್ಸ್ಟ್ ವೀಕ್ ಬರ್ತೀನಿ ಸರ್. ಈ ವಾರ ನಾನು ಏನು ಬಂದಿರ್ತೀನೋ ತಿರ್ಗಿ ನೆಕ್ಸ್ಟ್ ವೀಕ್ ಇದೇ ಕಂಟಿನ್ಯೂ ಮಾಡ್ತೀನಿ ಸರ್. ಇವತ್ತು ಥರ್ಸ್ಡೇ ಸರ್, ನೆಕ್ಸ್ಟ್ ಥರ್ಸ್ಡೇ ಇಲ್ಲಿಗೆ ಬರ್ತೀನಿ ಸರ್.
ಇವತ್ತು ಹಾಂ ಇಲ್ಲಿಗೆ ಬರ್ತೀರಿ.
ಹಾಂ ಹಾಂ ಸಂಜೆ ಫೋರ್ ಓ ಕ್ಲಾಕ್ ಸಿಗ್ತೀನಿ ಸರ್.
ಸಾಯಂಕಾಲ ಎಷ್ಟು ಗಂಟೆಗೆ ಸಿಗ್ತೀರಿ? ಬನ್ನಿ. ವಿಜಯನಗರ ಫುಡ್ ಸ್ಟ್ರೀಟು ಗುರುವಾರ ಉಳಿದ ದಿವಸದಲ್ಲಿ ಬೇರೆ ಬೇರೆ ಕಡೆ ತಿರುಗ್ತಾರೆ ನೋಡಿ ಅವ್ರ ವಾಹನ. ನಿಜಕ್ಕೂ ಖುಷಿ ಆಯಿತು. Thank you. ಒಂದ್ಸಲ ಬಂದು ಭೇಟಿಯಾಗಿ, ಆಮೇಲೆ ನಿಮ್ಮ ನ್ಯಾಪ್ಕಿನ್ ಬೇಕಾದ್ರೆ ಫೋನ್ ಮಾಡಿ ಮನೆಗೆ ತಲುಪಿಸ್ತಾರೆ ಅಂತ ಹೇಳ್ತಾ ಇವತ್ತಿನ Badukina Butthi ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ.
Thank you okay sir, thank you sir, thank you.
ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.
ನಮಸ್ತೆ ಸರ್, ನಮಸ್ತೆ. ಹ್ಞೂ.